ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ಪ್ಯಾಟರ್ನ್ ಯಾವ ಥರ ಕಟ್ ಮಾಡೋದು, ಈ ರೀತಿಯಾದ ಪ್ಯಾಟರ್ನ್ ಕಸ್ಟಮರ್ ಕೊಟ್ಟಾಗ ನಾವು ಯಾವ ರೀತಿಯಾಗಿ ಕಟ್ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು boat neck, back boat neck, front deep neck. Back boat neck ಇದೆ. ಇದು ಬಂದು ಚೆಸ್ಟ್ ರೌಂಡ್ ಬಂದು ಇಪ್ಪತ್ತೆಂಟುವರೆ ಇದೆ, ವೇಸ್ಟ್ ರೌಂಡ್ ಬಂದು ಇಪ್ಪತ್ನಾಲ್ಕೂವರೆ ಇದೆ, ಬ್ಲೌಸ್ ಲೆಂತ್ ಬಂದು ಹದಿಮೂರು ಮುಕ್ಕಾಲಿದೆ, ಬ್ಯಾಕ್ ಪಟ್ಟಿ ನಾಲ್ಕೂವರೆ ಇಂಚಿದೆ, ಸ್ಲೀವ್ ಲೆಂತು ಹತ್ತು ಮುಕ್ಕಾಲು ಇಂಚಿದೆ, ಸ್ಲೀವ್ ರೌಂಡು ನಾಲ್ಕು ಕಾಲು ಇಂಚಿದೆ. ಓಕೆನಾ? ಆರ್ಮೋಲ್ ರೌಂಡು ಆರು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ, ಶೋಲ್ಡರು ಆರು ಕಾಲಿದೆ, ಆರ್ಮೋಲ್ ಲೆಂತ್ ಆರು ಕಾಲಿದೆ, ಸ್ಲೀವ್ ಡೌನಿಂಗು ಮೂರು ಇಂಚಿದೆ. ಓಕೆನಾ? ಬ್ಯಾಕು ಫ್ರಂಟು ಈ ರೀತಿಯಾದ ಬೋರ್ಡ್ ಈ ರೀತಿಯಾಗಿ ಇಮೇಜ್ ಕಳಿಸಿದಾಗ ಯಾವ ರೀತಿಯಾಗಿ ಕಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದು back boat neck, front deep neck, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿಮೂ ಹದಿನಾಲ್ಕು ಮುಕ್ಕಾಲು, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚು. ಅವರು ತುಂಬ ಸಣ್ಣ ಇದ್ದಾರೆ. ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್. ಫ್ರಂಟಿಗೆ ಹದಿಮೂರು ಮುಕ್ಕಾಲು ಪ್ಲಸ್ ಟು ಇಂಚ್ ಹದಿನೈದು ಮುಕ್ಕಾಲು ಇಂಚ್, ಹದಿನೈದು ಮುಕ್ಕಾಲು ಇಂಚ್. ಇವರು ತುಂಬ ಸಣ್ಣ ಇರೋದ್ರಿಂದ ಎರಡು ಇಂಚೇ ಸಾಕು. ಹದಿಮೂರು ಮುಕ್ಕಾಲು ಪ್ಲಸ್ ಟು ಇಂಚ್ ಹದಿನಾ ಹದಿನಾಲ್ಕು ಮುಕ್ಕಾಲು ಹದಿನೈದು ಮುಕ್ಕಾಲು, ಹದಿಮೂರು ಮುಕ್ಕಾಲು ಪ್ಲಸ್ ಟು ಇಂಚ್ ಹದಿನಾಲ್ಕು ಮುಕ್ಕಾಲು ಹದಿನೈದು ಮುಕ್ಕಾಲು. ಶೋಲ್ಡರು ಆರು ಕಾಲು, ಶೋಲ್ಡರ್ ಆರು ಕಾಲಿದೆ, ಆರ್ಮೋಲ್ ಲೆಂತು ಕೂಡ ಆರು ಕಾಲಿದೆ, ಈ ಕಡೆಗೂ ಕೂಡ ಆರು ಕಾಲೇ, ಈ ಕಡೆಯಿಂದ ಈ ಕಡೆಗೆ ಆರು ಕಾಲು, ಈ ಕಡೆಯಿಂದ ಈ ಕಡೆಗೆ ಆರು ಕಾಲು, ಇಲ್ಲಿಂದ ಇಲ್ಲಿಗೆ ಆರು ಕಾಲು, ಇಲ್ಲಿಂದ ಇಲ್ಲಿಗೆ ಆರು ಕಾಲು. ಈ ರೀತಿಯಾಗಿ ಆರು ಕಾಲು ಆರು ಕಾಲು. ನೆಕ್ಸ್ಟ್ ಇದು ಅಷ್ಟೇ ಆರು ಕಾಲು, ಇದು ಅಷ್ಟೇ ಆರು ಕಾಲು. ನೆಕ್ಸ್ಟ್ ಇವಾಗ ಇದು ಜಾಸ್ತಿ ಶೋಲ್ಡರ್ ಇರೋದ್ರಿಂದ ನಾವು ಇಲ್ಲಿಗೆ ಒಂದು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ಗೂ ಕೂಡ ಇಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇದು ಯಾಕಂದರೆ ಜಾಸ್ತಿ ಶೋಲ್ಡರ್ ಇದೆ, ಶೋಲ್ಡರ್ ಜಾಸ್ತಿ ಇರೋದ್ರಿಂದ ಆರ್ಮೋಲ್ ಲೆಂತು ಲೆಂತಿ ಆಗಿರೋದ್ರಿಂದ ನಾವು ಸ್ವಲ್ಪ ಅರ್ಧ ಇಂಚ್ ಒಳಗಡೆ ತೊಗೊಂಡ್ರೆ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಒನ್ ಇಂಚು, ಇಲ್ಲಿಂದ ಇಲ್ಲಿಗೆ ಅವ್ರದ್ದು ಎದೆಯ ಸುತ್ತಳತೆ ಬಂದು ಏಳು ಪಾಯಿಂಟ್ ಒಂದಿದೆ, ಏಳು point one seven point one inch. ಈ ರೀತಿಯಾಗಿ ತಗೊಳ್ಳಿ. ಒಂದು ಅರ್ಧ ಇಂಚು ಸೆವೆನ್ ಪಾಯಿಂಟ್ ಒನ್ನು, ಈ ಕಡೆಯಿಂದ ಈ ಕಡೆಗೂ ಒನ್ ಇಂಚು, ಚೆಸ್ಟ್ ರೌಂಡ್ ಬಂದು ಸೆವೆನ್ ಪಾಯಿಂಟ್ ಒನ್ ಇದೆ. Seven point one seven point one ಇದ್ದಾಗ ಆರ್ಮೋಲ್ ಶೇಪ್ ಯಾವ ರೀತಿಯಾಗಿ ತೆಗೆಯೋದು ಅಂತ ನೋಡಿ. ನಾನು ಆರ್ಮೋಲ್ ಕರ್ವ್ ಸ್ಕೇಲ್ ಏನು ಯೂಸ್ ಮಾಡ್ತಾಯಿಲ್ಲ, ಅದೇ ಥರನೇ ತೆಗಿತಾ ಇದ್ದೀನಿ. ಫ್ರಂಟ್ಗೆ ಎರಡೂವರೆ ಇಂಚ್ ತೊಗೋತೀನಿ, ಯಾಕಂದರೆ ಫ್ರಂಟಲ್ಲಿ ಅರ್ಧ ಇಂಚ್ ಡಾಟ್ ಹಿಡಿಬೇಕು, ಬ್ಯಾಕಿಗೆ ಎರಡು ಇಂಚ್ ತೊಗೋತೀನಿ. ಮತ್ತು ವೇಸ್ಟ್ ರೌಂಡ್ ಬಂದು six point one six point one ಇದು ಡಾಟ್ ವಿಡ್ತ್ ಬಂದು ಒನ್ ಆ್ಯಂಡ್ ಹಾಫ್ ಇಂಚು, ಎರಡು ಇಂಚು ಇದಕ್ಕೆ ಏನು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ. Six point one waist round, one inch dot space, ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು. ನೋಡಿ ಈ ಥರ. ನೆಕ್ಸ್ಟ್ ಈ ಸೈಡು ಈ ರೀತಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದೇನು ಅದು ಸುಮ್ಮನೆ ಬಂದ್ಬಿಡ್ತು ಡ್ರಾ ಮಾಡಬೇಕಾದ್ರೆ, ಆ ಥರ ಎಲ್ಲ ಬರಬಾರ್ದು, ಓಕೆನಾ. ನೆಕ್ಸ್ಟು ನಾವು ಏನಪ್ಪ ಶೋಲ್ಡರ್ ಪಟ್ಟಿ ಶೋಲ್ಡರ್ ಪಟ್ಟಿ ಬಂದು ಇವ್ರದ್ದು ಎಷ್ಟಿದೆ, ಶೋಲ್ಡರ್ ಪಟ್ಟಿ ಬಂದು ಎರಡು ಮುಕ್ಕಾಲು ಇಂಚಿದೆ. ನಾವು ಎರಡು ಮುಕ್ಕಾಲು ಇಂಚು ಅಂತಂದರೆ ಅದರಲ್ಲಿ ಎರಡು ಮುಕ್ಕಾಲು ಇಂಚೆ ತೊಗೊಳ್ಳೋಣ, ಎರಡೂವರೆ ಇಂಚು ಸಾಕು. ಎರಡೂವರೆ ಇಂಚಿಗೆ ಅರ್ಧ ಇಂಚು ಹೋದರೆ, ಈ ಕಡೆ ಅರ್ಧ ಇಂಚು ಹೋದರೆ ಎರಡು ಇಂಚು ಉಳ್ಕೊಳ್ಳುತ್ತೆ, ಎರಡು ಇಂಚು ಪಟ್ಟಿ ಉಳಿಯುತ್ತೆ. ಎರಡು ಮುಕ್ಕಾಲು ಇಂಚೆ ತೊಗೊಳ್ಳೋಣ. ಶೋಲ್ಡರಲ್ಲಿ ಏನಿದೆಯೋ ಇದು ಬ್ಲೌಸಲ್ಲಿ ಏನಿದೆಯೋ ಅದೇ ಥರನೇ ತೊಗೊಳ್ಳೋಣ. ಎರಡು ಮುಕ್ಕಾಲು ಇಂಚು ಬ್ಯಾಕಿಗೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡೂವರೆ, ಇಲ್ಲಿಂದ ಇಲ್ಲಿಗೆ ಎರಡು ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಎಲ್ಲ ಎಷ್ಟಿದೆ, ಮೂರುವರೆ ಇದೆ, ಮೂರುವರೆ, ಇಲ್ಲಿಂದ ಇಲ್ಲಿಗೆ ಮೂರುವರೆ, ಎರಡು ಮುಕ್ಕಾಲು ಇಂಚು ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಆದರೆ ರೆಡಿ ನಮಗೆ ಒಂದು ಮುಕ್ಕಾಲು ಇಂಚು ಸಿಗುತ್ತೆ, ಎರಡು ಇಂಚ್ ಸಿಗುತ್ತೆ, ರೆಡಿ ಎರಡು ಇಂಚ್ ಸಿಗುತ್ತೆ. ರೆಡಿ ಎರಡು ಇಂಚ್ ಇದ್ದರೆ ಏನು ಪ್ರಾಬ್ಲಮ್ ಆಗೋಲ್ಲ. ಈ ಥರ ತೆಗೆದು ಹಾಕಿ ಈ ಥರ ಬ್ಯಾಕಿಗೆ ಬೋಟ್ ನೆಕ್ ಈ ಥರ ಶೇಪ್ ಕೊಡಬೇಕು. ನೆಕ್ಸ್ಟ್ ಬ್ಯಾಕ್ ಪಟ್ಟಿ ಎಷ್ಟಿದೆ ನೋಡೋಣ. ಬ್ಯಾಕ್ ಪಟ್ಟಿ ಬ್ಯಾಕ್ ಪಟ್ಟಿ ಇಲ್ಲಿ ಬ್ಯಾಕ್ ಪಟ್ಟಿ ನಾಲ್ಕೂವರೆ ಇಂಚು, ಬ್ಯಾಕ್ ಪಟ್ಟಿ ನಾಲ್ಕೂವರೆ ಇಂಚಿದೆ. ಸಾರಿ, ನಾನು ನೋಡ್ಕೊಂಡಿಲ್ಲ. ಬ್ಯಾಕ್ ಪಟ್ಟಿ ನಾಲ್ಕೂವರೆ ಇಂಚಿದೆ, ಬ್ಯಾಕ್ ಪಟ್ಟಿ ನಾಲ್ಕೂವರೆ ಇಂಚು, ಬ್ಯಾಕ್ ಪಟ್ಟಿ ಇಲ್ಲಿಂದ ಇಲ್ಲಿಗೆ ಪಟ್ಟಿ ನಾಲ್ಕೂವರೆ ಇಂಚಿದೆ. ನೆಕ್ಸ್ಟು ನಾವು ಇದು ಸ್ಪೇಸ್ ಇರಬೇಕು ಬ್ಯಾಕಲ್ಲಿ ಒಂದೂವರೆ ಇಂಚು, ಇದು ಒಂದೂವರೆ ಇಂಚು ಕೊಡೋಣ. ಇಲ್ಲೂ ಸ್ವಲ್ಪ ಇಲ್ಲೂ ಸ್ವಲ್ಪ ಹೋದರೆ ರೆಡಿ ಒಂದು ಇಂಚು ಉಳ್ಕೊಳ್ಳುತ್ತೆ. ಇದು ಒಂದೂವರೆ ಇಂಚು ಸ್ಪೇಸ್ ಕೊಟ್ಬಿಟ್ಟು ಇದೊಂದು ಸ್ವಲ್ಪ ಡೆಪ್ತ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ, ಆರೂವರೆ ಇಂಚ್ ಮಾಡ್ಕೊಳ್ಳೋಣ, ಯಾಕಂದರೆ ಡೀಪ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ನೆಕ್ಸ್ಟು ಏನು ಗೊತ್ತಾ, ಈ ಸ್ಪೇಸ್ ಇದೆಯಲ್ಲ, ಈ ಸ್ಪೇಸ್ನ ನಾವು ಇಷ್ಟೇ ಇಟ್ಕೊಂಡ್ರೆ ಇಟ್ಕೋಬೋದು, ಇಲ್ಲಾಂದರೆ ಅದಕ್ಕಿಂತ ಜಾಸ್ತಿ ಇಟ್ಕೊಂಡ್ರು ಇಟ್ಕೋಬೋದು, ಓಕೆನಾ. ನೀರೇ ತೋರಿಸ್ತೀನಿ. ಇಲ್ಲಿ ಮೂರುವರೆ ಇಂಚಿದೆ, ಮೂರುವರೆ ಇಂಚು ಇಡಲ್ಲ ನಾನು, ಮೂರು ಇಂಚು ಮೂರು ಕಾಲು ಇಂಚು ಇಡ್ತೀನಿ, ಯಾಕಂದರೆ ಇವ್ರದ್ದು ಸಣ್ಣ, ಇವರು ಸಣ್ಣ ಇದ್ದಾರೆ ಸ್ವಲ್ಪ, ಅದರಿಂದ ಬ್ರಾಡ್ ಅತಿ ಬ್ರಾಡ್ ಆಗಿಬಿಟ್ರೆ ಆಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ, ಅವ್ರದ್ದು ಮೂಳೆ ಎಲ್ಲ ಕಾಣಿಸ್ತಾ ಇರುತ್ತೆ ಬೆನ್ನಲ್ಲಿ. ಎರಡು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ. ಈ ಸೈಡ್ಗೆ ಎರಡು ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನು. ನೆಕ್ಸ್ಟು ನಾವು ಇದೇನಿದೆಯೋ ಈ ರೀತಿಯಾಗಿ ಶೇಪ್ ಕೊಡೋಣ ನೋಡಿ. ಈ ರೀತಿಯಾಗಿ ಶೇಪ್ ಕೊಟ್ಟರೆ ಉಲ್ಟಾ ಈ ಥರ, ಓಕೆನಾ? ನೆಕ್ಸ್ಟ್ ಇದು ಫ್ರಂಟು ಡೀಪ್ ಇರೋದ್ರಿಂದ, ಬ್ಯಾಕು ಬೋಟ್ ಇರೋದ್ರಿಂದ ಶೋಲ್ಡರ್ ಪಟ್ಟಿ ಎರಡು ಮುಕ್ಕಾಲು ಇಂಚಿದೆ. ಇಲ್ಲಿ ಅರ್ಧ ಇಂಚ್ ಜಾಸ್ತಿ ತೊಗೋಬೇಕು, ಫ್ರಂಟ್ಗೆ ಅರ್ಧ ಇಂಚ್ ಜಾಸ್ತಿ ತೊಗೋಬೇಕು. ಫ್ರಂಟ್ ನೆಕ್ ಡೀಪ್ ಬಂದು ಇವ್ರದ್ದು ಎಷ್ಟಿದೆ? ಫ್ರಂಟ್ ನೆಕ್ ಡೀಪ್ ಆರೂವರೆ ಇಂಚಿದೆ. ಫ್ರಂಟ್ ನೆಕ್ ಡೀಪ್ ಆರೂವರೆ ಇಂಚಿದೆ. ನೆಕ್ಸ್ಟು ಮೂರು ಇಂಚು, ಇದು ನೆಕ್ ಬಿಡ್ತು ಮೂರು ಇಂಚು. ಇಲ್ಲಿ ಏನಿದೆಯೋ ಅದನ್ನೇ ಇಡಿ, ಜಾಸ್ತಿ ಇಟ್ಟರೆ ಬ್ರಾಡ್ ಆಗಿಬಿಡುತ್ತೆ ತುಂಬ, ಓಕೆನಾ? ಜಾಸ್ತಿ ಏನು ಇಡೋಕ್ಕೆ ಹೋಗಬೇಡಿ, ಇಲ್ಲೇನಿದೆಯೋ ಅದನ್ನೇ ಇಡಿ. ನೆಕ್ಸ್ಟು ಇಲ್ಲಿ ಶೇಪ್ ತೆಗೀರಿ, ಈ ರೀತಿಯಾಗಿ ಶೇಪ್ ತೆಗೀರಿ. ನೆಕ್ಸ್ಟು ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಮೂರುವರೆ, ಮೂರು ಕಾಲು ತೊಗೊಂಡ್ರು ಓಕೆ. ನೀವು ಸಣ್ಣ ಇದ್ದಾರೆ, ಬಟ್ ನಾನು ಮೂರುವರೆನೇ ತೊಗೊತಾ ಇದ್ದೀನಿ ಇರಲಿ ಅಂತ. ಮೂರುವರೆ ಸ್ವಲ್ಪ ಚಿಕ್ಕದಾದ್ರೆ ಏನು ತೊಂದರೆ ಇಲ್ಲ, ಯಾಕಂದರೆ ಮೇಲೆ ಬರಬಾರ್ದು, ಚೆಸ್ಟಿಂದ ಮೇಲೆ ಪಟ್ಟಿ ಬರಬಾರ್ದು, ಓಕೆನಾ? ನೆಕ್ಸ್ಟ್ ನೋಡಿ, ಇವಾಗ ಇವಾಗ ಇವ್ರದ್ದು ಇದೆ ಟೂ ಪಾಯಿಂಟ್ ಏಯ್ಟ್ ಇದೆ, ತ್ರೀ ಇಂಚ್ ಇಲ್ಲಿಗೆ ಇಡೋಣ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು, ಒಂದೂವರೆ ಇಂಚು ಸಾಕು ಇವ್ರಿಗೆ. ನೆಕ್ಸ್ಟು ಏನಪ್ಪ ಡಾಟು ಲೆಂತ್ ಒಂಬತ್ತುವರೆ ಪ್ಲಸ್ ಅರ್ಧ ಇಂಚು ಹತ್ತುವರೆ ಇಂಚು, ಹತ್ತುವರೆ ಇಂಚು ಆ ಥರ ಇಡೋಕ್ಕೆ ಬರಲ್ಲ ಇದು, ಯಾಕಂದರೆ ಬ್ಲೌಸ್ ಲೆಂತ್ ಜಾಸ್ತಿ ಇದೆ. ಆಮೇಲೆ ನೆಕ್ಸ್ಟ್ ಇದು ಚೆಸ್ಟ್ ರೌಂಡ್ ತುಂಬ ಚಿಕ್ಕ ಇದೆ. ನಾವು ಒಂದೂವರೆಯಿಂದ ಎರಡು ಇಂಚು ಇಟ್ಕೊಂಡ್ರೆ ಸಾಕು. ಒಂಬತ್ತುವರೆ ಪ್ಲಸ್ ಒಂದು ಇಂಚು ಹತ್ತುವರೆ, ಹತ್ತುವರೆ ಹನ್ನೊಂದು ಮುಕ್ಕಾಲು ಈ ಥರ ತುಂಬ ಚಿಕ್ಕದೇ ಕೊಡಬೇಕಾಗತ್ತೆ ಇವ್ರಿಗೆ, ಯಾಕಂದರೆ ನಮ್ಗೆ ಹೊಲ್ದು ಹೊಲ್ದು ರೂಢಿಯಾಗಿರೋದ್ರಿಂದ ಎರಡು ಇಂಚು, ಎರಡು ಇಂಚಿದ್ರೆ ಸಾಕು, ನಮ್ಗೆ ಗೊತ್ತಾಗುತ್ತೆ ಡಾಟು ಲೆಂತ್ ಎಷ್ಟು ಇಡಬೇಕು ಅಂತ. ನೆಕ್ಸ್ಟು ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮಧ್ಯಕ್ಕೆ ಮಧ್ಯಕ್ಕೆ ಈ ಥರ ಕೊಟ್ಟು ಇಲ್ಲಿಂದ ಇಲ್ಲಿಗೆ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆಗೆ ಮಾರ್ಕ್ ಮಾಡಿಕೊಂಡ್ರೆ ಎರಡು ಕಾಲು ಬರುತ್ತೆ, ಎರಡು ಕಾಲು ಇಂಚ್ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡು ಕಾಲು, ಇಲ್ಲಿಂದ ಇಲ್ಲಿಗೆ ಎರಡು, ಈ ರೀತಿಯಾಗಿ ಮಾರ್ಕ್ ಮಾಡಿ. ಓಕೆ ನೋಡಿ, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚು. ನೆಕ್ಸ್ಟ್ ಹದಿನಾಲ್ಕು ಮುಕ್ಕಾಲು ಪ್ಲಸ್ ಏನಪ್ಪ ಎರಡು ಇಂಚು ಹದಿನೈದು ಮುಕ್ಕಾಲು, ಹದಿಮೂರು ಮುಕ್ಕಾಲು ಪ್ಲಸ್ ಎರಡು ಇಂಚು ಹದಿನೈದು ಮುಕ್ಕಾಲು. ನೆಕ್ಸ್ಟ್ ಇದು ಆರು ಕಾಲಿದೆ, ಆರು ಕಾಲು ಓಕೆ ಡನ್. ಆರು ಕಾಲು ಸ್ಪೇಸ್ ಅದೇ ಥರನೇ ಬಂದಿದೆ. ಕಟ್ಟಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಎದೆ ಸುತ್ತಳತೆ ಇಪ್ಪತ್ತ ಎಂಟೂವರೆ divided by six plus one point five correct ಇದೆ, six point two five correct ಇದೆ, ಓಕೆನಾ? ಕಟ್ಟಿಂಗನ್ನ ಈ ರೀತಿಯಾಗಿ ಮಾಡ್ಕೋಬೇಕು. ಇದಕ್ಕೆ ಬಟನ್ಸು, ಪೋಟ್ಲಿ ಬಟನ್ಸ್ ಕೂಡ ಮಾಡ್ಕೋಬೇಕು, ಬಟ್ ನಾನಿನ್ನೂ ಮಾಡ್ಕೊಂಡಿಲ್ಲ. ಪೋಟ್ಲಿ ಬಟನ್ಸ್ನ ನಾನಿನ್ನೂ ಮಾಡ್ಕೊಂಡಿಲ್ಲ, ಪೋಟ್ಲಿ ಬಟನ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ನೋಡಿ, ಇದು ಪಟ್ಟಿ, ಕ್ರಾಸ್ ಪಟ್ಟಿ, ಇದು ಕ್ರಾಸ್ ಪಟ್ಟಿ. ನೆಕ್ಸ್ಟ್ ಇದು ಈ ರೀತಿಯಾಗಿ ನೆಕ್ ಶೇಪ್ನ ತೆಗಿಬೇಕು. ನಾನು ಎಷ್ಟು ನೀಟಾಗಿ ಡ್ರಾ ಮಾಡ್ಕೊಂಡಿದ್ದೀನಿ ಅಂತ ನೋಡಿ, ಓಕೆನಾ? ಎಷ್ಟು ನೀಟಾಗಿ ಡ್ರಾ ಮಾಡ್ಕೊಂಡಿದ್ದೀನಿ ಅಂತ ನೋಡಿ, ಎಷ್ಟು ನೀಟಾಗಿ ಡ್ರಾ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ನೀವು ಇದೇ ರೀತಿಯಾಗಿ ಡ್ರಾ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಶೇಪ್ ತೆಗೀರಿ. ನೆಕ್ಸ್ಟ್ ಇಲ್ಲೂ ಅಷ್ಟೇ. ನಾನು ಯಾವ ರೀತಿ ಕಟಿಂಗ್ ಮಾಡ್ಕೋತಾ ಇದ್ದೀನಿ ಅಂತ ನೋಡಿ. ನಮ್ಮ ಹತ್ರ ಯಾವುದೇ ಥರ ಟೇಬಲು ಅದೆಲ್ಲ ಏನಿಲ್ಲ, ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ. ನಾವು ಒಂದು ಅಮೌಂಟ್ ಅಂತ ಗಳಿಸ್ತೇನೆ, ಎಲ್ಲನೂ ಒಂದು ಅಫಿಷಿಯಲಾಗಿ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ನಾವು ಮ್ಯಾನೇಜ್ ಮಾಡಬೇಕಾಗತ್ತೆ. ಏಕೆಂದರೆ ಅಫಿಷಿಯಲ್ ರೇಂಜ್ನ ನಾವು ನೋಡ್ಕೊಯ್ತಾ ಇದ್ದರೆ ನಮ್ಮ ನಾವು ಹಾಕಿರುವಂಥ ಬಂಡವಾಳ ಎತ್ತಕ್ಕಾಗಲ್ಲ. ಇದು ಹಳ್ಳಿಯಾಗಿರೋದ್ರಿಂದ ಸ್ವಲ್ಪ ದಿನ ನೋಡೋಣ, ಇಂಪ್ರೂವೈಸ್ ಆದರೆ ಇನ್ನೂ ಹೆಚ್ಚಿನ ಇಂಪ್ರೂವೈಸೇಷನ್ ಆದರೆ ನಾನು ತೊಗೋತೀನಿ. ಎಲ್ಲರಿಗೂ ಹೇಳೋದಿದೆ, ಜಾಸ್ತಿ ಅಫಿಷಿಯಲ್ ರೇಂಜ್ ಏನು ನೋಡೋಕೆ ಹೋಗಬೇಡಿ. ಇಲ್ಲಿ ಹಾಫ್ ಇಂಚ್ ಸ್ಲೋಪ್ ಕೊಡಬೇಕು, ಇಲ್ಲಾಂದರೆ ಶೋಲ್ಡರು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಹಾಫ್ ಇಂಚ್ ಸ್ಲೋಪ್ ಕೊಡಿ. Armhole side half inch cut ಮಾಡ್ಕೋಬೇಕು. ಈ ಥರ ಹಾಫ್ ಇಂಚ್ ಕಟ್ ಮಾಡಿಕೊಂಡು ನೋಡಿ, ಅವ್ರು ಕೊಟ್ಟಿರೋ ಥರನೇ ಇಮೇಜು ತೋರಿಸ್ತೀನಿ ನಿಮಗೆ. ಅವ್ರು ಕೊಟ್ಟಿರೋ ಥರನೇ ನಾನು ಕಟ್ ಮಾಡಿದ್ದೀನಿ ನೋಡಿ. ಅವ್ರು ಕೊಟ್ಟಿರೋ ಅವ್ರು ಕೊಟ್ಟಿರೋ ಥರನೇ ಅವ್ರು ಕೊಟ್ಟಿರೋ ಥರನೇ ನಾನು ಕಟ್ ಮಾಡಿದ್ದೀನಿ. Shape same ಟ ಸೇಮ್ ಆ್ಯಸ್ it is ಇದೇ ಥರನೇ ಇದೆ. ನೆಕ್ಸ್ಟು ಫ್ರಂಟ್ಗೂ ಅಷ್ಟೇ ಹಾಫ್ ಇಂಚ್ ಕಟ್ ಮಾಡ್ಕೊಳ್ಳಿ. ಈ ಥರ ಹಾಫ್ ಇಂಚ್ ಕಟ್ ಮಾಡ್ಕೊಳ್ಳಿ. ಆರ್ಮೋಲ್ ಶೇಪ್ ಕರೆಕ್ಟಾಗಿ ಬರುತ್ತೆ. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಎಕ್ಸಾಕ್ಟಾಗಿದೆ. ಪಾಯಿಂಟ್ ಸಿಕ್ಸ್ ಎಕ್ಸಾಕ್ಟಾಗಿದೆ. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಎಕ್ಸಾಕ್ಟಾಗಿ ಬರ್ತಾಯಿದೆ. ಓಕೆನಾ? ಪಟ್ಟಿ ನೋಡಿ, ಪಟ್ಟಿ ಇದು ಕ್ರಾಸ್ ಪಟ್ಟಿ. ಈ ರೀತಿಯಾಗಿ ಫ್ರಂಟ್ಗೆ ಈ ಸ್ಪೇ ಡಾಟ್ನ ಈ ರೀತಿಯಾಗಿ ಹಾಕೋಬೇಕು. ತೋರಿಸ್ತೀನಿ. ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗದೆ ಡಾಟ್ಸ್ ಅದೆಲ್ಲ ನಾವೇನೇ ಹೇಳ್ಕೊಟ್ರು ಪ್ರತಿಯೊಂದು ಬಾಡಿಗೂ ವೇರಿಯೇಷನ್ ಬರುತ್ತೆ. ಯಾರೇ ಚಾರ್ಟ್ ಕೊಟ್ಟರು ಕೂಡ ಅದು ಎಲ್ಲರಿಗೂ ಸೂಟ್ ಆಗಲ್ಲ. ಒಂದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನೀವು ಯಾರ್ಯಾರು ಏನೇನು ತೋರಿಸ್ತಾರೋದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಮಾಡ್ತಾ ಕಲಿತು ನೀವು ಒಂದು ಎಕ್ಸ್ಪೀರಿಯೆನ್ಸ್ ಅನ್ನೋದನ್ನ ಮಾಡ್ಕೊಂಡ್ರಿ ಅಂದರೆ ಆಟೋಮೆಟಿಕ್ಕಾಗಿ ಅವ್ರಿಗೆ ಡಾಟ್ ಲೆಂತ್ ಎಷ್ಟು ಬರುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಡೀಪ್ ನೆಕ್ಕಲ್ಲಿ ಎಕ್ಸಾಕ್ಟಾಗಿ ಹೇಳ್ಬೋದು ಇಷ್ಟೇ ಬರುತ್ತೆ ಅಂತ. ಬಟ್ ಬೋಟ್ ನೆಕ್ ಅದರಲ್ಲೆಲ್ಲ ಲೆಂತ್ ಇರುತ್ತೆ, ಮತ್ತು ನೆಕ್ಕೆಲ್ಲ ನಾರ್ಮಲೆಲ್ಲ ಜಾಸ್ತಿ ಇರುತ್ತೆ. ಆವಾಗ ಒಂದು ರೀತಿಯಾಗಿ ಕೊಡಬೇಕಾಗುತ್ತೆ ನಾವು. ನೋಡಿ, ಇದು ಬ್ಯಾಕು, ಇದು ಫ್ರಂಟು, ಮತ್ತು ಇದು ಪಟ್ಟಿ, ಕ್ರಾಸ್ ಪಟ್ಟಿ ಆಯಿತು. ನೆಕ್ಸ್ಟ್ ಇವಾಗ ತೋಳು ತೋಳು ಲೇ ಅವರು ಯಾವ ಥರ ಪ್ಯಾಟರ್ನ್ ಕೊಟ್ಟಿದ್ದಾರೆ ಸ್ಲೀವ್ ಅಂತಂದರೆ ಈ ರೀತಿ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಈ ರೀತಿಯಾದ ಈ ರೀತಿ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಈ ರೀತಿ ಪ್ಯಾಟರ್ನ್ ಯಾವ ಥರ ಕಟ್ ಮಾಡೋದು ಅಂತ ಇವಾಗ ತೋರಿಸ್ತೀನಿ ನೋಡಿ. ಅದು ನಾನು ಅರ್ಧನ ಅರ್ಧ ನಾನು ಇದರಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ, ಅದನ್ನು ಸ್ಯಾರಿ ಕಟ್ ಮಾಡಬೇಕಾಗುತ್ತೆ ಅರ್ಧನ.
ಅರ್ಧನ ಸ್ಯಾರಿಲಿ ಕಟ್ ಮಾಡಬೇಕಾಗುತ್ತೆ, ಅರ್ಧ ಬ್ಲೌಸ್ ಪೀಸ್ನಲ್ಲಿ ಕಟ್ ಮಾಡ್ಕೋಬೇಕು. ಓಕೆನಾ? ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾನು ಸ್ಲೀವು ಅವ್ರದ್ದು ಎಷ್ಟಿದೆ ನೋಡ್ಕೋತೀನಿ. ಹಾಫ್ ಆಫ್ ಸ್ಲೀವ್ ಮಾಡಬೇಕು. ಹಾಫ್ ಆಫ್ ಸ್ಲೀವು ಅವ್ರದ್ದು ಸ್ಲೀವ್ ಲೆಂತ್ ಬಂದು ಟೆನ್ ಪಾಯಿಂಟ್ ಸಿಕ್ಸ್ ಇದೆ. Ten point six divided by two five point three five point three half sleeve five point three ಬರಲಿ. Five point three puff, five point three ಏನಪ್ಪ ಇದು ಪಟ್ಟಿ. ಓಕೆನಾ? Five point three puff, five point three sleeve ಆ ಥರ ಬರಲಿ. ಫಸ್ಟು ಸ್ಲೀವ್ ಕಟ್ ಮಾಡ್ಕೊಬಿಡ್ತೀನಿ. Sleeve five ten point six straight line ಹಾಕು. ಪಟ್ಟಿ ಫಸ್ಟ್ ಕಟ್ ಮಾಡ್ಕೊಬಿಡ್ತೀನಿ. Five point three plus one inch six point three five point three plus one inch six point three. ಕೆಳಗಡೆ ಬಾರ್ಡ್ರ್ ಪಟ್ಟಿ ಕೊಟ್ಟಿದ್ದಾರಲ್ಲ, ಅದನ್ನು ನಾನು ತೋರಿಸ್ತಾ ಇರೋದು ಇವಾಗ. Five point three plus one inch six point three five point three plus one inch six point three. ಇದು ಕೆಳಗಡೆ ಪಟ್ಟಿ ಆಯಿತು. Five point three plus one inch six point three. Next ಇವಾಗ ಸ್ಲೀವ್ನ ಕಟ್ ಮಾಡೋಣ. ಏನು ಮೇಡಮ್ ನಾರ್ಮಲ್ ಸ್ಲೀವ್ ಕಟ್ ಮಾಡ್ಕೋತಾ ಇದ್ದೀರಾ, ಆ ಥರ ಪ್ಲೇಟ್ಸ್ ಕೊಟ್ಟಿದ್ದಾರೆ ಅಂತ ಅನ್ಕೋಬೋದು ನೀವು ಮನಸ್ಸಲ್ಲಿ, ಹಂಗೆ ಅನಿಸ್ತಾ ಇರುತ್ತಲ್ವಾ, ಏನು ಅಂತ ನಾನು ಹೇಳ್ತೀನಿ. ಓಕೆನಾ? Five point three plus one inch six point three six point three five point ತ್ರೀಲಿ half ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. ಎಷ್ಟು ಬರ್ತಾಯಿದೆ? ಮೂರು ತ್ರೀ ಪಾಯಿಂಟ್ ಫೋರ್ ಬರ್ತಾಯಿದೆ. ತ್ರೀ ಇಂಚ್ ಹಾಕೊಳ್ಳೋಣ. Sleeve down in three inch. Five point three plus one inch six point three three inch. Five point three plus one inch six point three three inch. Next six point six armhole armhole down six point six ಈ ರೀತಿಯಾಗಿ ಡೌನ್ ಕೊಟ್ಕೋಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ನಾಲ್ಕು ಮುಕ್ಕಾಲಿದೆ ಕೆಳಗಡೆ, ಇಲ್ಲಿ ಎಲ್ಬೋ ಹತ್ರ ನಾಲ್ಕು ಮುಕ್ಕಾಲಿದೆ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಐದೂವರೆ ಐದೂವರೆ ಬರುತ್ತೆ ಅಷ್ಟೇ. ಐದೂವರೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಈ ರೀತಿಯಾಗಿ ಇಲ್ಲಿ ಹಾಕೋಬೇಕು. ನೆಕ್ಸ್ಟು ಶೇಪ್ ತೆಗಿಬೇಕು, ಸ್ಲೀವ್ದು ಶೇಪು, ಸ್ಲೀವ್ ಶೇಪ್ ಈ ಥರ ತೆಗೀರಿ. ಫ್ರಂಟೇ ಬೇರೆ ಬ್ಯಾಕೆ ಬೇರೆ ತೆಗಿಬೇಕು.
ಈ ಥರ five point three plus one inch six point three half ಮಾಡ ತ್ರೀ ಇಂಚ್ ಸ್ಲೀವ್ ಡೌನಿಂಗು. ಆರ್ಮೋಲ್ ರೌಂಡ್ ಬಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ. ಆರ್ಮೋಲ್ ರೌಂಡ್ ಬಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ. ಈ ಥರ ಶೇಪ್ನ ತೆಗೀರಿ. ಕೆಳಗಡೆ ನೋಡಿ, ಈ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಸ್ಲೀವ್ನ ಫಸ್ಟು
ಇನ್ನ ಇಟ್ಕೊಳ್ಳಿ ಅನ್ನ.
ಯಾಕೆ?
ಅವ್ರು ರೇಟ್ ತಗೊಂಡಾರ
ಕುಡ್ತಾಳೆ ಹೋಗೊಬ್ಳೆ.
ಕೊಡ್ತಾಳೆ ಒಬ್ಳೆ.
ಕುಡ್ಕೊಂಡು ನಿನ್ನ ಅಕ್ಕಿಗೆ ಹೋಗವ್ರೆ, ನಿಮ್ಮ ಅಣ್ಣ ಹೋಗ್ಬಾ.
ಯಾರೋ ಒಬ್ಳೆ.
ಅವರು ನಿಮ್ಮ ಅಪ್ಪ ಎದ್ದೇಟ್ ಕೊಟ್ಬಿಟ್ಟು ಅಕ್ಕಿ ತುಂಬಿಸ್ತವ್ರ ಹೋಗ್ತಾರೆ, ಅಕ್ಕಿ ಹಾಕಿಸ್ತವ್ರ ಹೋದ್ರು.
ಫ್ರಂಟ್ ಶೇಪ್ ತೆಗಿಬೇಕು.
ಎಷ್ಟು? ಹದಿನೈದು ಹದಿನೈದು ಕೆ ಜಿ, ನಲವತ್ತೈದು ಕೆ ಜಿ ಕೊಟ್ಟಾರ. ನಲವತ್ತೈದು ಕೆ ಜಿ.
ಅದು ಎಷ್ಟು ಕೊಟ್ಟಾರ ಯಾರು?
ಫ್ರಂಟ್ ಶೇಪ್ ಇದು ನಾಚ್ ಈ ಥರ ಹಾಕೋಬೇಕು, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಎಂಥ ಎಕ್ಸ್ಪೀರಿಯೆನ್ಸ್ ಇರೋರು ಕೂಡ ನಾಚ್ ಹಾಕೋತಾರೆ. ನೋಡಿ, ಈ ಥರ ಆಯಿತು. ತೋರಿಸ್ತೀನಿ. ಎಲ್ಲ ಪ್ರತಿಯೊಂದು ಕಟಿಂಗ್ ಆಯಿತು ನೋಡಿ. ಕಟಿಂಗ್ ಎಲ್ಲ ಆಯಿತು. ಬ್ಯಾಕು ಫ್ರಂಟು ಪಟ್ಟಿ ಎಲ್ಲ ಕಟಿಂಗ್ ಆಯಿತು. ಮತ್ತು ಇನ್ನೊಂದು ಪಟ್ಟಿ ಕಟ್ ಮಾಡ್ಕೋಬೇಕು, ಯಾಕಂದರೆ ನಾಲ್ಕು ಪಟ್ಟಿ ಬರುತ್ತೆ. ನಾಲ್ಕು ಪಟ್ಟಿ ಬರೋದ್ರಿಂದ ಇನ್ನೊಂದು ಪಟ್ಟಿನ ಕಟ್ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ವಿತೌಟ್ ಎಕ್ಸ್ಪೀರಿಯೆನ್ಸ್ ಯಾವುದೇ ಬರಲ್ಲ. ಬಟ್ ನಿಧಾನವಾಗಿ ಬೇಸಿಕ್ ಇರೋರು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಈ ಥರ ಪಟ್ಟಿನ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಪಟ್ಟಿನ ಈ ಥರ ಇಟ್ಟು ಮಾರ್ಕ್ ಮಾಡಿ. ಮಾರ್ಕ್ ಮಾಡಿಬಿಟ್ಟು ಈ ಥರ ಕಟಿಂಗ್ ಕೊಡಿ. ಈ ರೀತಿಯಾಗಿ ಕಟಿಂಗ್ ಕೊಡಿ. ಈ ರೀತಿಯಾಗಿ ಕಟ್ಟಿಬಿಟ್ರೆ ಕ್ರಾಸ್ ಪಟ್ಟಿ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸ್ಯಾರೀಲಿ ಸ್ಲೀವ್ನ ಕಟ್ ಮಾಡ್ಕೋಬೇಕು. ನೋಡಿ, ಎಂಟು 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 ಹದಿನಾರು ಇಂಚನ್ನ ಕಟ್ ಮಾಡಿದ್ದೀನಿ. ಎಂಟು ಎಂಟು ಹದಿನಾರು ಇಂಚ್ ಕಟ್ ಮಾಡಿ ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ಬಟ್ಟೆನ ಈ ರೀತಿಯಾಗಿ ಅರ್ಧ ಫೋಲ್ಡ್ ಮಾಡಿ, ಈ ರೀತಿಯಾಗಿ ಅರ್ಧ ಫೋಲ್ಡ್ ಮಾಡಿಬಿಟ್ಟು ಬಟ್ಟೆನ ಮಧ್ಯಕ್ಕೆ ಕಟ್ ಮಾಡ್ಕೋ. ಯಾಕೆ ಮೇಡಮ್ ಈ ಥರ ಕಟ್ ಮಾಡ್ತಾಯಿದ್ದೀರಿ ಅಂತ ನಿಮಗೆ ಡೌಟ್ ಬರ್ಬೋದು. ನೋಡಿ, ಈ ಥರ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ಅದು half five point three plus one inch ಅಂದರೆ ಸಿಕ್ಸ್ ಪಾಯಿಂಟ್ ತ್ರೀ ಆಗುತ್ತೆ. ಬಟ್ ಇದನ್ನು ನಾನು ಎಕ್ಸ್ಟ್ರಾ ಒಂದು ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಎಂಟು ಇಂಚ್ ಎಕ್ಸ್ಟ್ರಾ ಒಂದು ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಂತ ಅಂದರೆ, ಫಸ್ಟು ನಾವು ಒಂದಿಷ್ಟು ಬಟ್ಟೆನ ಬಿಟ್ಟು ಮಿಡ್ಗೆ ಮಿಡ್ಗಿಲಿ ನ್ಯಾಚ್ ಹಾಕ್ಕೊಂಡು ಕರೆಕ್ಟಾಗಿ ಈ ಥರ ಈ ರೀತಿಯಾಗಿ ಸುಮ್ಮನೆ ಹಿಂಗೆ ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫಸ್ಟು ಸ್ಟಿಚ್ನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಫಸ್ಟು ಸ್ಟಿಚ್ನ ಮಾಡ್ಕೊಳ್ಬೇಕು, ಓಕೆನಾ. ಫಸ್ಟ್ ಈ ರೀತಿಯಾಗೆಲ್ಲ ಸ್ಟಿಚ್ ಮಾಡ್ಕೊಬಿಟ್ಟು ಅದ್ರ ಮೇಲೆ ನಾನಿಲ್ಲಿ ಸ್ಲೀವ್ ಕಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ತೋರಿಸ್ತೀನಿ ಸ್ವಲ್ಪ ನೋಡಿ. ಈ ಥರ ಸ್ಲೀವ್ ಇಟ್ಕೊಂಡಿದ್ದೀನಿ. ಈ ಸ್ಲೀವ್ ಇಟ್ಟು ಉಲ್ಟಾ ಮಾಡಿ ಸ್ಟಿಚ್ ಮಾಡಿಬಿಟ್ರಿ ಅಂದರೆ ಇದು ಮುಗಿಯುತ್ತೆ, ಓಕೆನಾ. ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಈಸಿ, ನೋಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಓಕೆ. ನಾನಿವಾಗ ಇದು ಮಾಡ್ತೀನಿ, ಬಟ್ಟೆ ಮೇಲೆ ಬಟ್ಟೆ ಇಡ್ತೀನಿ ಇವಾಗ. ಅದು ಪೀಸೆಲ್ಲ ಕಟಿಂಗ್ ಪೀಸೆಲ್ಲ ಬಟ್ಟೆ ಮೇಲೆ ಇಡ್ತೀನಿ, ಓಕೆನಾ. ಇದು ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಇದು ಮಧ್ಯ ಮಧ್ಯ ಬರೋಕ್ಕೆ ಈ ಥರ ಡಿಸೈನ್ನ ಕೊಟ್ಟವ್ರೆ, ಮಧ್ಯ ಈ ರೀತಿಯಾಗಿ ಬರೋಕ್ಕೆ ಡಿಸೈನ್ ಕೊಟ್ಟವ್ರೆ ನೋಡಿ. ಅದು ಇದನ್ನು ಮಧ್ಯ ಸಿಕ್ಸ್ಕೋಬೇಕು. ಈ ರೀತಿಯಾಗಿ ಮಧ್ಯ ಸಿಕ್ಸ್ಕೊಂಡು ಈ ರೀತಿಯಾಗಿ ಕಟಿಂಗ್ ಮಾಡ್ಕೋಬೇಕು, ಓಕೆನಾ. ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳಿ. ನಾನು ಆ ರೀತಿ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇದನ್ನ ಆಲ್ರೆಡಿ ನಾನು ತೋರಿಸಿದ್ದೀನಿ. ಮೇಡಮ್ ಮಧ್ಯ ಪೋಟ್ಲಿ ಬಟನ್ಸ್ ಬರುತ್ತಲ್ವ ಈ ಬಾರ್ಡ್ರಲ್ಲಿ ಅಂತ ಅನ್ಬೋದು, ಹೌದು ಬರುತ್ತೆ. ಅದನ್ನು ಫೋಲ್ಡ್ ಮಾಡಿ ಇನ್ವಿಸಿಬಲ್ ಸ್ಟಿಚ್ ನಾನು ಮಾಡ್ಕೋತೀನಿ. ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲೂ ಅಷ್ಟೇ ಮಧ್ಯ ಸಿಕ್ಸ್ಬೇಕಿನ್ನ ಮಧ್ಯ ಬರೋ ಥರ ಮಾಡ್ಕೋಬೇಕು. ಮಧ್ಯ ಬರೋ ಥರ ಮಾಡ್ಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಈ ರೀತಿಯಾಗಿ ಇಟ್ಬಿಟ್ಟು ಬ್ಯಾಕ್ ಇದು ಬ್ಯಾಕ್ನ ಈ ರೀತಿಯಾಗಿ ಇಡಬೇಕು. ಬ್ಯಾಕ್ ಈ ರೀತಿ, ಫ್ರಂಟು ಇದು ಬಟ್ಟೆನ ನೀವು ಮ್ಯಾನೇಜ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ಒಂದೇ ಪೊಸಿಷನಲ್ಲಿ ನಾವಿಡೋ ಥರನೇ ಇಡಬೇಕು ಅಂತ ಏನಿಲ್ಲ. ನಿಮ್ಮದು ವಿಡ್ತ್ ಎಷ್ಟಿದೆ ಬಟ್ಟೆ ಮತ್ತು ಲೆಂತ್ ಎಷ್ಟಿದೆ ಬಟ್ಟೆ ಎರಡನ್ನೂ ನೋಡ್ಕೊಂಡು ನೀವು ಇಟ್ಕೊಳ್ಳಿ, ಓಕೆನಾ. ಯಾಕಂದರೆ ಚೇಂಜಸ್ ಏನೇನೋ ಚೇಂಜಸ್ ಮಾಡ್ಕೋ ನಾವು ಇಡೋ ಥರನೇ ಇಟ್ಬಿಟ್ಟು ಬಟ್ಟೆ ಎಲ್ಲ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಎದೆ ಸುತ್ತಳತೆ ಇಪ್ಪತ್ತೆಂಟುವರೆ ಇರೋದ್ರಿಂದ ಬಟ್ಟೆ ಇಡ್ತಾ ಇದೆ. ಅದೇ ನಲ್ವತ್ತು ಇಂಚು ಮೂವತ್ತು ಮೂವತ್ತೆಂಟು ಇಂಚು ಆ ಥರ ಇದ್ದಿದ್ದರೆ ಇದ್ದರೆ ತುಂಬ ಕಷ್ಟ ಆಗುತ್ತೆ ಅವಾಗ. ಯಾಕಂದರೆ ಅವ್ರದ್ದು ಬಾಡಿ ಎಲ್ಲ ಜಾಸ್ತಿ ಎಕ್ಸ್ಟೆಂಡ್ ಆಗುತ್ತೆ ಆಗ, ಓಕೆನಾ. ನೋಡಿ ಈ ಥರ ಇದನ್ನು ಅಷ್ಟೇ ಈ ರೀತಿಯಾಗಿ ಕಟಿಂಗ್ ಈ ರೀತಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ರಾಂಗು ರೈಟ್ ಎಲ್ಲ ನೋಡಿಕೊಂಡು ಸ್ಟಿಚ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ರಾಂಗಲ್ಲಿ ಇಟ್ಕೊಂಡಾದ್ರೂ ಕಟ್ ಮಾಡಿ, ರೈಟೆಲ್ಲ ಇಟ್ಕೊಂಡು ಕಟ್ ಮಾಡಿ. ಸ್ಟಿಚ್ ಮಾಡಬೇಕಾದ್ರೆ ರೈಟಲ್ಲಿ ಸ್ಟಿಚ್ ಮಾಡಿ. ಇದು ರಾಂಗ್ ಅನ್ಕೋ, ಇದು ಇದು ರಾಂಗು, ಇದು ರೈಟು. ನಾನು ಓಕೆನಾ ಸ್ಟಿಚ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಸ್ಲೀವ್ ಏನಿಲ್ಲ, ಪಟ್ಟಿ, ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ಎರಡನ್ನು ಮಾತ್ರ ನೋಡಿ. ಯಾವತ್ತೂ ಅಷ್ಟೇ ನಾವು ಕ್ರಾಸ್ ಪಟ್ಟಿನ ಈ ರೀತಿಯಾಗಿ ಇಟ್ಕೋಬೇಕು. ಈ ಸೈಡ್ ಇದು ಬರಲಿ, ಈ ಸೈಡ್ ಇದು ಬರಲಿ, ಹಿಂಗೆ ಈ ರೀತಿಯಾಗಿ ಬರಲಿ, ಓಕೆನಾ? ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆಯೋ ಗೊತ್ತಿಲ್ಲ. ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ಈ ರೀತಿಯಾಗಿ ಮಾಡಬೇಕು. ಪೋಟ್ಲಿ ಬಟನ್ಸ್ಗೆ ಬಟ್ಟೆ ಬೇರೆ ಕಟ್ ಮಾಡ್ಕೋಬೇಕಾಗುತ್ತೆ, ಎಕ್ಸ್ಟ್ರಾ ಬಟ್ಟೆನ. ಅದನ್ನು ಕಟ್ ಮಾಡ್ಕೊಂಡು ಪೋಟ್ಲಿ ಬಟನ್ಸ್ ಯಾವ ರೀತಿಯಾಗಿ ಮಾಡೋದು ವೇಸ್ಟ್ ಕ್ಲಾತಲ್ಲಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇಷ್ಟು ಬೋಟ್ ನೆಕ್ ಕಟಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸಿದ್ದೀನಿ ನೋಡಿ. ನಾವು ಇರೋದು ಹಳ್ಳಿಯಲ್ಲಿರೋದ್ರಿಂದ ನಾವು ಇದೇ ಥರ ವೀಡಿಯೋ ಮಾಡೋಕ್ಕಾಗೋದು. ಯಾಕಂದರೆ ನಿಮ್ಗೆ ಬೇಕಾಗಿರೋದು ಪಾಯಿಂಟ್ಸು. ಪ್ರೊಫೆಷ್ನಲ್ ಆಗಿ ಟೇಬಲ್ಸ್ ಎಲ್ಲ ಇಟ್ಕೊಂಡು ಕಟ್ ಮಾಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಯಾಕಂದರೆ ನಾವು ಬಡ ಕುಟುಂಬದಲ್ಲಿ ಇರೋದು. ಇದರಿಂದ ನಮ್ಮ ವ್ಯವಸ್ಥೆ ಏನಿದೆಯೋ ಅದರಲ್ಲೇ ನಾವು ಮಾಡೋಕ್ಕಾಗೋದು. ಪ್ರತಿಯೊಂದು ಹೆಣ್ಮಗಳು ಮುಂದೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಥರ ಎಲ್ಲ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಓಕೆನಾ? Thank you.